ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to MD couples vlog. ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಎಷ್ಟು ಅಂದ್ರೆ 6:30, 6:36 ಆಗಿದೆ ಕರೆಕ್ಟಾಗಿ. ನಮ್ಮ ಜೋಡಿನೇ ಎದ್ದಾರ ಸಾಹೇಬ್ರು ಆಗ ಅರ್ಕ ಎದ್ದಕ್ಕೂ ಇಲ್ಲೇ ಕೂತದ್ದು, ಇನ್ನೂ ಏನೂ ಮಾಡಿಲ್ಲ. ಇವಾಗ ಚಹಾ ಮಾಡಬೇಕು. ನಿನ್ನೆ ಮಣ್ಣು ತೆಗ್ಸಿದಾರ ರಾತ್ರಿ JCBಲಿ. ತೋರಿಸ್ತೀನಿ ರಿಟಂಗಿ ಬಿಡಿ ಮೊನ್ನೆ ಹೇಗೆ ಕಾಣಿಸ್ತಿದೆ ಅಂತ. ಅಲ್ಲಿ ಕಾಣಿಸ್ತಿದೆ ಅದು ತೆಗ್ದಿರೋದು ಮಣ್ಣು, ಇಟಂಗಿ ಬಿಡಿ ಮಣ್ಣು ತೆಗ್ದಿದೆ. JCB ಇಲ್ಲೇ ಐತಿ. ಡ್ರೈವರ್ಗಳು ಅವ್ರ ಮನೆಗೆ ಹೋಗ್ಯಾರು. ಇನ್ನು ಇನ್ನೊಂದು ಒಂದು ತಾಸು ಬಿಟ್ಟು ಮತ್ತೆ ಚಾಲು ಮಾಡ್ತಾರೆ ಮಣ್ಣು ತೆಗಿಯೋಕೆ. ಇವತ್ತು ಟಿಪ್ಪರ್ಗಳೆಲ್ಲ ಬರ್ತಾವಂತ ಕಾಣಿಸ್ತಿ. ಅದನ್ನೆಲ್ಲ ಮಣ್ಣು ತೊಗೊಂಬಂದು ಇಲ್ಲೆಲ್ಲ ಉಗಿಬೇಕು, ಬರುತ್ತೆ ಅಂತ ಅನಿಸುತ್ತೆ ಅಷ್ಟೇ. ಇವಾಗ ಚಹಾ ಮಾಡಬೇಕು. ಚಹಾ ಕುಡಿದು ಮತ್ತೆ ರೊಟ್ಟಿ ಮಾಡು, ಮುಂದಿನ ಕೆಲಸ ಮಾಡು ಶುರು. ಬನ್ನಿ ಗೈಸ್, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ನೀವು ನೋಡ್ತಾ ಇರಿ, ನಮಗೂ ಸಪೋರ್ಟ್ ಮಾಡ್ತಾ ಇರಿ, ನಮ್ಮನ್ನು ಇಷ್ಟಪಡಿ ಅಂತ ಹೇಳ್ತಾ ವ್ಲಾಗ್ ನಾವು ಇಲ್ಲಿಗೆ ಎಂಡತ್ ಏನು ತಲಿನೋ ಶುರು ಮಾಡೋಣ, ಶುರು ಮಾಡೋಣ. ಇಲ್ಲಿ ಕಾಣಿಸ್ತಾ ಇರ್ತೀರಿ. ಶುರು ಮಾಡೋಣ, ಶುರು ಮಾಡೋಣ, ಶುರು ಮಾಡೋಣ, ಶುರು ಮಾಡೋಣ. ಅಲ್ಲಿ ಕಾಣಿಸ್ತಿಲ್ಲ ನೀ ಚಿನ್ನ. ಬಾ, ಕಾಣಿಸ್, ನೀ ಕಾಣಬೇಕು. ಏನಾರು ಹೇಳ್ಬೇಕು? ಏನು ಹೇಳ್ತಿ? ಏನು ಅಟ್ಟು ಮುಂದೆ ಚಿನ್ನಾರಿ. ಆಯ್ತು ಆಯ್ತು, ನಡ್ರಿ. ಬುಕ್ ಕುಡಿಕರ ಚಿನ್ನಾರಿ, ಬುಕ್ ಕುಡಿಕಿರನ? ಚಾ ಮಾಡೋಣ್ರಿ. ಏನ ನಿಮ್ಮ ಅಕ್ಕ ಇಲ್ದಾಳು ಚಿನ್ನ? ನಿಮ್ಮ ಅಕ್ಕ ಇಲ್ದಾಳು? ಅಲ್ಲಿ ಮಾಡ್ಕೊಂಡಲ್ಲ ಅತ್ತಿಗೂ ಮನ್ಯಾಗ. ಯಾಕಂದ್ರ ಕರ್ಕೊಂಬರ್ಬೇಕಲ್ಲ ನೀ. ಕರ್ಕೊಂಡ್ ಯಾಕೆ ಬಂದಿಲ್ಲ? ಅಲ್ಲೇ ಮಕ್ಕೊಂದಲ್ಲ ಆಕೆ. ಬರ್ತನಂತೇಳಿ ಹೋಗಿ. ಹಾಂ, ಆಯ್ತು. ಬೆಳಗ್ಗೆನ ಆಡಕ್ ಚಲೋ ಬಿಡಿರ್ಲೆ. ಚಿನ್ನಾರೇ ಚಿನ್ನಾರೇ. ಸರಿ, ನಾ ಹೋಗ್ಕೋನು. ನಿಂಗೂ ನಿಮಗೂ ಏನ ಕಿಕ್ಕ ಹೂವ ಕೊಟ್ಟಾರ ಅವ್ರು ನಮಗ. ಅದಕ್ಕೆ ಪಯ್ಯ ಬೇಕಲ್ಲ ನಮಗೆ ತಗೋಕ. ಅದಾವು ಕಿಕ್ ತಗೋಕ ಪಯ್ಯ ಅದಾವು. ಎಲ್ದ ತೋರ್ಸು.
ಎಲ್ಲಪ್ಪ ನೀನು ಅಂಗಿ ಕೊಟ್ರೆ ಕಿಕ್ ಬರ್ತೈತೆ ಅಂತೀಯ? ಅದ್ರದ್ದೊಂದು ಮುಂದಿಂದ ಅದೊಂದು ಹಲ್ಲು ಬರೋದಿಲ್ಲ ಗುಂಡಮ್ಮದ. ನನ್ನ ಚಿನ್ನ, ನನ್ನ ಚಿನ್ನ, ಪಾ ಕೊಡಪ್ಪ ಅಪ್ಪ, ಒಂದೊಂದು ಪಾ ಕೊಡು. ಕೊಡ್ಲಾ ಚಿನ್ನಾರೇ? ಕೊಡಲ್ಲ ಪಾ, ಕೊಡ್ಲಾ ನೀ? ಇಲ್ಲ, ಯಾಕ ಯಾಕೋ ಯಾಕೋ? ನಡಿ ಹೋಗೋಣ. ಹ್ಮ್ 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 ನಮ್ಮದು ನನಕಿತ ಕಲರ್ದ ಅಲ್ಲಪ್ಪ. ರಾಜ ಮಮ್ಮ ಉಂಡೋಗೈತಿ ಬಾ ಮಧು, ಬಾಯ್ಲಿ ಬದಿ ಬಾಯ್ಲಿ. ನಮ್ಮ ಮಧು ನನ್ಕಿತ ಕಲರ್ದ ಅಲ್ವಾ? ಅಲ್ಲ ಗೈಸ್, ನೋಡಿ ನನ್ಕಿತ ಬೆಳ್ಳಗದ. ಏ ಏ ಹಂಗೆಲ್ಲ ಹಿಡಿಯಂಗಿಲ್ಲ, ಹಂಗೆಲ್ಲ ಹಿಡಿಯಂಗಿಲ್ಲ ಅದನ್ನ. ರಾಜ ಬತ್ತಡಲ್ಲಿ, ರಾಜ ಬತ್ತು ಕಾಣತೈತೇನು? ರಾಜ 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 ಬಾ ಬಾ ಬಾರ ಮಗನೇ. ರಾಜ ಎಲ್ಲಿ ಕಾಣಿಸವ ಇಲ್ಲೆಲ್ಲ? ರಜಾ ರಾಜ ಬರತ್ತಲ್ಲ ಯಾಕೋ? ಇರ್ಲಿ ಬಾ, ಮನ್ಕೋ ಆತೈತಿ, ಅದಕ್ಕೆ ತಿಂಡಿ ಐತಿ ಆಮೇಲೆ ಅಲ್ಲ. ನಡಿ ನಡೀರಿ, ನಾವು ಹೋಗೋಣ ಗುಂಡ ಮಧು ಅವರೇ. ನೀವು ಇಲ್ಲಿ ಕೂತ್ರ ನಾ ಎಲ್ಲಿ ಅಡ್ಗೆ ಮಾಡಕ್ ಮಾಡ್ಲಿ? ನೀವು ಮಾಡ್ತೀರಿ ಅಡ್ಗೆ? ಮಾಡ್ರಿಪ್ಪ ಹಂಗಾರ. ಮಾಡಕ್ ಬರ್ತೈತಿ? ಏನೇನು ಬರ್ತೈತಿ? ನಾನು ಇಲ್ಲಿ ಕುಣ್ಸಿದಾಳ, ನಾನು ಇಲ್ಲಿ ಕುಣ್ಸಿದಾಳು, ಆಕೆ ಅಲ್ಲಿ ಕೂತಾಳು ಅಲ್ಲ. ಯಪ್ಪ, ನಂಗೆ ನೆಗಡಿ ಅಂದಕ್ಕ ಆಮೇಲೆ ಅಲೋ. ಏನ್ ಮಾಡತ್ತೀರಿ ಸರ? ಏನ ನೀವು ಪಳಿ ಮೇಲೆ ಕೂತ್ರ ನಾ ಅಡ್ಗೆ ಎಲ್ಲಿ ಮಾಡೋದು? ನಾವು ಎಲ್ಲಿ ಕೂತ್ ಮಾಡೋದು ಹೇಳ? ಬೆಳಿಗ್ಗೆ ಬೆಳಿಗ್ಗೆ ನೀವು ಹಿಂಗೆ ಮಾಡ್ರ. ಹಾಂ ಸರ, ಮೇಡಮ್, ಹಲೋ. ಹಾಂ, ಏನಿಲ್ಲ ಏನಿಲ್ಲ, ಇಲ್ಲ ಇಲ್ಲ, ಆಯ್ತು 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 ಆಯಿತು. ನೀವು ಹಾಕೊಂಡ್ರಿ, ನೀವು ಹಾಕೊಂಡ್ರೆ. How how.
ಗೈಸ್, ಅದೇನು ತಿಳ್ಕೊಂಡಿದ್ದೀರಾ ನೀವು? ಪಾಪ ನಿಮಗೆ ಗೊತ್ತಾಗ್ಬೇಕು, ನಾನು ಹೇಳ್ತೀನಿ ಕೇಳಿ ಇಲ್ಲಿ. ಅದು ಪಾಪ ಅವಳ್ದು. ಹಾಂ, ಅದನ್ನು ಜೋಜೋ ಮಾಡ್ಸತ್ತಾಳಕ್ಕಿ ಇವಾಗ. ಅಲ್ಲ ಅಲ್ಲ ಅಲ್ಲ, ಹ್ಞೂ, ಇವರು ಪಾಪ ಎಲ್ಲ ಎಂತ ಒಂದು ಗೈಸ್ ಕಲ್ಲು. ಈಗ ನಮ್ಮ ಮದನ್ ಬಗ್ಗೆ ಹೇಳತ್ತಿದ್ನಿ, ಹೇಳ್ತಾ ಹೇಳ್ತಾ ಬಿಟ್ನಿ. ಅವಾಗ ಫೋನ್ ಸ್ವಿಚ್ ಆಫ್ ಆಯಿತು ನಂದು, ಚಾರ್ಜ್ ಖಾಲಿ ಆಗಿತ್ತು. ಇವಾಗ ಲೈಟ್ ಬಂದು ಚಾರ್ಜ್ ಹಾಕಿದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡತ್ತನು. ಹೊರಗಡೆ ಗಾಡಿ ಸೌಂಡ್ ಭಾಳ ಆಗೈತಿ, ಕೆಸಾತೈತಿ. ವಿಡಿಯೋದಾಗೆಲ್ಲ ಅದಕ್ಕೆ ಕೆಸಾತೈತಿ. ಆಮೇಲೆ ಮಣ್ಣು ಕೇಳ್ತಾ ಐತಿ, ಗಾಡಿ ಬಂದವು. ಏನಪ್ಪ ಅಂದ್ರೆ ಈಗ ಒಂದೊಂದು ಬದ್ನಿಕಾಯಿ ಆಗೈತಿ, ಅದನ್ನು ಭರ್ತಾ ಮಾಡ್ಬೇಕಂತ ಮಾಡಿದ್ದೀನಿ. ನಿಮಗೂ ತೋರಿಸ್ತೀನಿ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಗಲಿ ಅಂತ. ನಮ್ಮ ಕಡ್ಸಿ ಎಲ್ಲ ಮಾಡ್ತಾರೆ ಗೊತ್ತು, ನಮ್ಮ ಕಡ್ಸಿ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ತೋರಿಸ್ಕೊಡ್ತೀನಿ ನಾನು. ನೋಡಿ ಕಲ್ಕೊಳ್ಳಿ ನೀವು. ಇವಾಗ ಒಂದು ಬದ್ನಿಕಾಯಿ ಆಗೈತಿ, ಅದನ್ನ ಹರ್ಕೊಂಬರ್ಕೊಂಟದನ್ನು ತೋರಿಸ್ತೀನಿ ಬನ್ನಿ, ಎರಡು ದೊಡ್ಡದಾಗೈತಂತ. ಕತ್ರಿ ತೊಗೊಂಬಂದನಿ, ಕಟ್ ಮಾಡ್ಕೊತನು. ಹೋದ ವರ್ಷ ಬದ್ನಿ ಗಿಡ ಹಾಕಿದಾಗ ಬದ್ನಿಕಾಯಿ ಹರ್ಕೊಂಡ್ಕೂನ ಗಿಡನ ಒಣಗ್ತಿತ್ತು. ಅದಕ್ಕೆ ಈ ಸರ್ತಿ ಕತ್ತರಿಲೆ ಕಟ್ ಮಾಡ್ಬೇಕಂತ ಬಂದದನು. ಎಷ್ಟು ದೊಡ್ಡದಾಗೈತೆ ನಾನು ತೋರಿಸ್ತೀನಿ. ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಇದನ್ನ ಒಂದೇ ಪಲ್ಯ ಅಂತ ಮಾಡಕ್ಕೆ ಮಾಡ್ಬೋದು, ಆದ್ರೆ ನಮಗೇನು ಆಗೋದಿಲ್ಲ ಅದು ಒಂದೇ. ಅದಕ್ಕೋಸ್ಕರ ಭರ್ತನ ಮಾಡ್ರೆ ಎಲ್ಲರಿಗೂ ಆಕೈತಿ ಅಂತೇಳಿ ಮಾಡತನು. ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು ಕೈಯಲ್ಲಿ ಎರಡು ಕೈಲಿ ಇಷ್ಟು ದೊಡ್ಡದಾಗೈತ್ರಿ. ಹುಳ ಅದು ಏನಾಗಿರ್ಲಿಲ್ಲ, ಚಲೋ ಆಗಿ ಬಂದೈತಿ. ಈ ಥರ ಆಗೈತಿ, ಬಲ್ತೈತನು. ಹಾಂ, ನಿಂದ ನಿಂದ ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಹಾಕೊಂಡು ಹೋಗಿ ನಡಿ ನಡಿ. ಮುಳ್ಳು ಮುಳ್ಳು ಬದ್ನಿಕಾಯಿ ಅದು, ಮುಳ್ಳು ಆಟದ ಅದಕ್ಕೆ. ಹರಿದ ಬಳಕ ಗಿಡನ ಒಣಗ್ತಿದ್ದು, ಅಳಿಗಾಡ್ಸಿ ಹರಿಯಾನ ಎಂಬಲ್ಲ ಹರಿದು ಗಿಡ. ಹಾಂ, ನಿಂದ ನಿಂದ ಇನ್ನೊಂದು ಐತಿ, ಐತೆ ಕರಿ, ಅದ ಸಣ್ಣದೈತೆ. ಹ್ಞೂ, ನಡಿ ಹೋಗೋಣ. ಹೌದಾ, ಮುಳ್ಳೈತಾ? ಬಾ ನಿತ್ತ ಬಾ, ಹಿಂಗೆ ಹೋಗೋಣ. ಮೆಣ್ಸಿನ್ಕಾಯಿ ಹರ್ಕೊಂಡು ನಾಲ್ಕು ಮೆಣ್ಸಿನ್ಕಾಯಿ ಹರ್ಕೊತನ, ಸಾಕಷ್ಟೆ. ಹಾಂ ಹಾಂ, ಇವಾಗ ಇದನ್ನ ಬದ್ನಿಕಾಯಿ ಕಿಚ್ಚದಾಗ ಹಾಕಿ ಸುಡ್ತೀನಿ.
ಇದು ಸುಡ್ಲಿ, ಯಾವ ಥರ ಸುಡ್ಬೇಕಂತ ಹೇಳ್ತೀನಿ. ಸುಟ್ಟಂಗೆ ಸುಟ್ಟಂಗೆ ಹೊಳಸ್ಬೇಕು ಇದನ್ನು, ಹಿಂಗೆ ಹೊಳಸ್ಕೊತ ಸುಡಬೇಕು. ಭಾಳ ಹೊತ್ತೇನು ಹಿಡಿಯಂಗಿಲ್ಲ ಇದು, ಕಿಚ್ಚು ಜಾಸ್ತಿ ಐತಿ. ಗ್ಯಾಸ್ ಮೇಲೆ ಸುಡ್ಬೋದು, ಗ್ಯಾಸ್ ಕಿಚ್ಚು ಇಲ್ದಾರ ಗ್ಯಾಸ್ ಮೇಲೆ ಸುಟ್ಕೋಬೋದು. ಕಮ್ಮಿ ಉರಿ ಇಟ್ಟು ಸುಡಬೋದು. ಇವಾಗ ಈ ಥರ ಸುಟ್ಟೈತಿದ, ಮ್ಯಾಲಿನ ಪದರ್ ಬಿಚ್ಚಿ ಹೋಗೋ ತನಕ ಸುಡ್ಬೇಕು ಇದನ್ನು. ಈ ಥರ ಆಗೈತಿ, ಈಗ ಬಿಸ್ತೈತಿದ. ಇಷ್ಟು ಸಾಕಿದೆ ಈಗ. ಯಪ್ಪ, ಕೈ ಸುಡೋದು. ಈ ಥರ ಪದರ್ ಬಿಚ್ಚಬೇಕಿದು, ಬಿಚ್ಬೇಕು ಇದನ್ನು. ಬಿಚ್ಚಿಬಿಟ್ಟು ಸಿಗ್ತೀನಿ ಗಪ್ಪರಿ ಗೈಸ್. ಈ ಥರ ಸುಟ್ರೆ ಇದು ಬಡ ಬಡ ಬಿಚ್ಕೋತೈತಿದ. ಇದು ಈ ಥರ ಬಿಚ್ಚೈತಿ. ಇದನ್ನೆಲ್ಲ ಇನ್ನೊಂದು ಸ್ವಲ್ಪ ತೆಗಿಬೇಕು. ತೆಗೆದು ಇದನ್ನೆಲ್ಲ ಒಡೆದು ಬಿಟ್ಟು ಆರಾಕಿಡ್ತಾನೆ. ವಾವ್, ಬರ್ತಾ ಮಾಡತ್ತನಪ್ಪ ನಾ ಬದನೆಕಾಯ್ದು, ಬದನೆಕಾಯಿ ಬರ್ತಾ ಮಾಡ್ತಾನ. ನಮಗಲ್ಲ ಯಾಕತ್ತ ಈ ಥರ ಬೆಂದೈತಿ ಒಳಗೆ, ಇಷ್ಟು ಇಷ್ಟು ಬೆಂದೈತಿ. ಈ ಥರ ಒಳಗಿಂದೆಲ್ಲ ಬೇಯ್ಬೇಕು ಇದು ಫುಲ್ಲು. ಅಲ್ಲಿವರೆಗೂ ಸುಡ್ಬೇಕು ಇದನ್ನ ಕಿಚ್ಚದಾಗ ಸಣ್ಣಂಗೆ. ಬೀಜ ಪಜ ಏನು ತೆಗಿಯೋಂಗಿಲ್ಲ ಇದನ್ನು. ಆರಿದ ಬಳಕ ಮಿಕ್ಸರ್ಗೆ ಹಾಕ್ತಾನೆ. ಕಲ್ಲಿಲ್ಲ ನಮ್ಮ ಮನ್ಯಾಗ ಅರ್ಯಾಕ, ಅದಕ್ಕೆ ಮಿಕ್ಸರ್ಗೆ ಹಾಕ್ತಾನೆ ಆರಿದ ಬಳಕ. ಅದಕ್ಕೆ ಏನೇನು ಹಾಕ್ಕೋತಾನಂದ್ರೆ ಇಷ್ಟು ಮೆಣ್ಸಿನ್ಕಾಯಿ ಹಾಕೊಂಡು ನಮಗೆ ಖಾರ ಖಾರ ಇರಬೇಕು, ಅದಕ್ಕೋಸ್ಕರ ಇಷ್ಟು. ಮತ್ತು ಇದು ಮೆಣ್ಸಿನ್ಕಾಯಿ ಅಷ್ಟೊಂದು ಖಾರ ಇಲ್ಲ, ಅದಕ್ಕೋಸ್ಕರ ಇಷ್ಟು ಮೆಣ್ಸಿನ್ಕಾಯಿ ಹಾಕೋತನ. ಜವಾರಿ 2 ಗಡ್ಡೆ ಬೆಳ್ಳುಳ್ಳಿ ಹಾಕೋತನ. ಜವಾರಿ ಬೆಳ್ಳುಳ್ಳಿದಾವು, 2 ಗಡ್ಡೆ ಬೆಳ್ಳುಳ್ಳಿ ಹಾಕೋತನ. ದಾರಿದ ಬಳಕ ಇದನ್ನು ಹಾಕೋತನ. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು, ಎಷ್ಟು ಹತ್ತೈತೆ ಅಷ್ಟು ಉಪ್ಪು ಹಾಕೋದು. ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಇವಾಗ ಒಂದು ಸ್ವಲ್ಪ ಇಷ್ಟು ಉಪ್ಪು ಹಾಕೊಂಡನು, ಇನ್ನೊಂದು ಚೂರು ಹಾಕಾತನು, ಇಷ್ಟು ಸಾಕು. ಇದನ್ನ ಇವಾಗ ರುಬ್ಕೊಂಬರ್ತೀನಿ. ಹೆಂಗೆ ಕಾಣೋದು, ಹೆಂಗೆ ಆಕೈತಿ ನೋಡೋಣ. ಒಂದು ಸ್ವಲ್ಪ ಜೀರಿಗೆನೂ ಹಾಕಾತನು, ಮರ್ತಿದ್ನ ಇದೇ ಹೇಳೋದು, ಹಾಕೋದು ಮರ್ತಿದ್ನಿ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಇವಾಗ ಈ ಥರ ರುಬ್ಕೊಂಬಂದದನ್ನ ಇದನ್ನು ಇದಕ್ಕೊಂಚೂರು ಕೊತ್ತಂಬರಿನೂ ಹಾಕಿದ್ನಿ ಗ್ಯಾಸ್, ಹೇಳೋದು ಮರ್ತೀನಿ ನಾನು. ಕೊತ್ತಂಬರಿನ ಹಾಕೀನಿ. ಇವಾಗ ಟೇಸ್ಟ್ ಹೆಂಗೆ ನೋಡಿ ಹೇಳ್ತೀನಿ ತಿಂದ ಬನ್ನಿ. ಇವತ್ತು ಬೆಳಗ್ಗೆ ಊಟಕ್ಕೆ ಈ ಥರ ಐತಿ. ಬದನೆಕಾಯಿ ಭರ್ತಾ ತಿಂದು ಹೆಂಗೆ ಆಗೈತೆ ಅಂತ ಹೇಳ್ತೀನಿ ರೀ ಗೈಸ್. ಚೆನ್ನಾಗಿರುತ್ತೆ ಅದು, ಭಾರಿ ಇರುತ್ತೆ ಗೈಸ್. ನಾ ಈಗ ಹೆಂಗಾಗೈತೆ ನೋಡು ನೋಡಿ. ಈಗ ಒಗ್ಗರಣೆದು ಏನು ಹಾಕೋಂಗಿಲ್ಲ, ಯಾವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿನ್ಬೋದು. ನಾ ಈ ಸ್ವಲ್ಪನ ಮಾಡಿರೋದ್ರಿಂದ ಈಗ ಒಗ್ಗರಣೆದು ಏನು ಹಾಕಿಲ್ಲ, ಹಾಕೋದಿಲ್ಲ ಇದಕ್ಕೆ ಒಗ್ಗರಣೆ.
ನಾ ಕಾಣ್ತಿರ್ತೀನಿ ಬರ್ರಪ್ಪ, ನೀವು ಉಂಡ ಸಾಲ ಲೇಟ್ ಆಗೈತೆ ನೋಡ. ಬದ್ನಿಕಾಯಿ ಬರ್ತೀನಿ, ನಿಜ ಭಾರಿ ಆಗೈತೆ ಗೈಸ್. ಮೆತ್ತೆ ಪಲ್ಯ, ಮೆತ್ತೆ ಪಲ್ಯ, ಮೆತ್ತೆ ಪಲ್ಯ, ಕಡ್ಲಿ ಪಲ್ಯ ಅದು ಬರ್ತಾ ಚಲೋ ಚೆನ್ನಾಗಿದೆ, ಮಾಡ್ಕೊತೀನಿ. ನೀವು ಊಟ ಮಾಡಿ ಮತ್ತೆ ಸಿಗ್ತೀನಿ. ಇವ್ರು ಟೈಮ್ ಆಗೈತೆ ಇವಾಗ, ಸಾಲಿ ಬಿಡಕ್ಕೆ ಹೋಗ್ಬೇಕು ನಾನು. ಅದಕ್ಕೆ ಊಟ ಮಾಡಿ ಕೂತಿದ್ದಾಳು. ನಮ್ಮ ಮಧು ಅವರು ನಾನು ಊಟ ಮಾಡಿ ಇವಾಗ ಸಾಲಿ ಹೋಗ್ಬೇಕು ನಾವು. ಚೆನ್ನಾಗಿರುತ್ತೆ, ಮಾಡ್ಕೊತೀನಿ ನೀವು. ಆಯ್ತಾ ಗೈಸ್, ಮತ್ತೆ ಸಿಗ್ತೀನಿ. ಆಗಲೇ ಪುಟ್ಟನ ಸಾಲಿ ಕಳಿಸ್ ಇಲ್ಲಿ ಮಟ್ಟ ಬಂದೀನಿ ನಾನು. ಅವಾಗ ಹೇಳಿದರು. ವಾಪಸ್ ಪುಟ್ಟನ ಕರ್ಕೊಂಡು ಮತ್ತೆ ಮನೆಗೆ ಹೊಂಟೇನಿ ಇವಾಗ. ಟೀಚರ್ದೇನೋ ಕೆಲಸ ಐತತ್ತ, ಅವ್ರು ಹೊಂಟದಾರತ್ತ. ಇವಾಗ ನಾವು ಮನೆಗೆ ಹೊಂಟದು. ಹೌದಾ? ನಮ್ಮ ಪುಟ್ಟ ನಡ್ಯಾಕಾಗತ್ತ, ಫುಲ್ ಸೋತಾಳ. ಈಗ ಸದ್ದು ಹೋಗಿದ್ದು ಮತ್ತೆ ಹೊಳ್ಳಿ ವಾಪಸ್ ಬರಾತು. ಹಿಂಗಾಗಿ ಕಾಲು ಅನ್ನಸಕತ್ತವಲ್ಲ. ಮತ್ತು ಪುಟ್ಟ ಸಾಕಾಸ್ ಹೋಗು ನಡಿ, ಅಲ್ಲಿ ಕುತ್ಕೋತ ಹೋಗುಣ ನಡಿ. ಮಧು ಮನ್ಕೊಂದಾಳ ಈಗ. ಮಧು ಮನ್ಗಿದಾಳು. ಹಂಗೂ ಕಾಲು ಸಕತ್ತಾವ. ಒಟ್ಟ ಅಕ್ಕ ಆಕಿಗೆ ನಡ್ಯಾಕ ಮೋತಿ ಹಂಗೆ ಕಾಣತ್ತೀನಿ ನಾವು. ಪುಟ್ಟ ಇಲ್ಲೇ ಕೊಂಡ್ರು. ಹ್ಞೂ, ಪುಟ್ಟ ಇಲ್ಲೇ ಕೊಂಡ್ರು. ಬೇಡ, ಹೋಗುನು ಹಂಗಾರ. ಕೂತ್ ಹೋಗುನಾಳ ಪಟ್ಟು, ಕೂತ್ ಹೋಗುಣ. ಹ್ಞೂ, ಬಂಗಾರ ಹೋಗುಣ ಸಾಕಸ್. ಕುಂಡ್ರು ಅಂದ್ರೂ ಬೇಡ ಅನ್ನತ್ತಾಳು. ಆಕಿನ ಮೋತಿ ಅಂತ ನೋಡಕ್ಕಾಗತ್ತೆ ನನಗೆ. ಪಾಪ, ದಿನ ನನಕಿಂತ ಮೊದಲು ಓಡಾಡಿ ಹೋಕ್ಕಾಳ. ಇವತ್ತು ಆಗವತ್ತು ಪಾಪ ಮಗಳಿಗೆ. ಪುಟ್ಟ ಕುಂಡ್ರಿ ಇಲ್ಲೇ, ಕುಂಡು ಹೋಗುನು, ಕುಂಡ್ರಿ ಹಿಂದಾಡ್ಸಿ, ಕುಂಡ ಕುಂಡು ಹೋಗುಣ, ಹಿಂದಾಡ್ಸಿ ಕುಂಡ್ರಿ, ಹಿಂದಾಡಿ ಹೋಗುಣ. ಈಗೂ ನಿದ್ದೆ ಫುಲ್ ಜೋರೈತಿ. ಯಾರ ಒಂದು ಜೊತೆ ನೋಡಿದ್ರೆ ಆಕಿನಾರ ಒಂದು ಜೊತೆ ಎತ್ಕೋತೀನಿ. ಈಕೆ ಹೋಗ್ತ ಬರ್ತ ಎತ್ಕೊನಿಕಿನ. ಈಕೆ ಒಂದೊಂದು ಸಲ ಎತ್ಕೋತೀನಿ ಬಾ ಅಂದ್ರೆ ಬರೋದಿಲ್ಲ. ಇವಾಗ ಮನ್ಕೊಂಡ. ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಇವಾಗ ಮನೆಗೆ ಹೊಂಟು. ಇವತ್ತು ಮಾಡ ಹಾಕೈತಿ, ವಾತಾವರಣ ಫುಲ್ ತಂಪೈತೆ ಅನ್ನಂತಲೇ ನಮ್ಮದು ಇವತ್ತು ಬಾಳೆ ಬಚಾವ್ ಆಗೈತಿ. ಇಲ್ಲಿ ಬಿಸಿಲಿದ್ರೆ ನಮಗಂತೂ ನೋಡೋಕೆ ಆಗ್ತಿರ್ಕಿಲ್ಲ. ಇವತ್ತು ಫುಲ್ ಮಾಡ ಹಾಕೈತಿ, ಒಂದು ಸ್ವಲ್ಪ ಬಿಸಿಲಿಲ್ಲ. ಮಳೆ ಬರ್ತೈತೆ, ಏನು ಮಾಡ್ತೈತೆ ಅಂಬಲ್ಲ. ಅಲ್ಲಿಂದ ಬಂದ್ಕೊನ ಈ ಒಂದು ರೌಂಡ್ ನಿದ್ದೆ ಮಾಡ್ಯಾದ್ರೆ ಇಬ್ಬರು ಎಲ್ಲರೂ. ನಾನು ಎದ್ದು ಏನು ಚಕ್ಲಿ ತಿನ್ಕೋತ ಕೂತು. ಏನದ? ಮೇಸರು ಪಕ್ಕ. ಹ್ಞೂ, ಮಣ್ಣು ಗುದಿ ಇನ್ನ ಮಟ್ಟ ಈ ಗಾಡಿಗಳು ನಿಂತಾವು. ಇನ್ನು ಅನ್ನತಕ ಫುಲ್ ಸೌಂಡ್ ಆಗತ್ತಿತ್ತು. ಇವಾಗ ಊಟ ಮಾಡಕ್ಕೆ ತರ್ಬಿದಾರು. ಊಟ ಮಾಡಿ ಮತ್ತೆ ತೆಗಿತಾರೆ. ಆಮೇಲೆ ಬೆಳಗ್ಗೆಯಿಂದ ಇಟ್ಟು ಹೋಗೋದಾರ. ಈಗ ಇಲ್ಲಿಂತ್ರ ಇಲ್ಲಿಂತ್ರ ಇಲ್ಲಿ ಮಟ್ಟ ಎರಡು ತಂದಲ್ಲಿ, ಇಲ್ಲಿ ಒಂದು ತಂದಲ್ಲಿ ಮತ್ತು ಅಲ್ಲಿ ತಳಗ ಒಂದು ತಂದಲ್ಲಿ, ಎರಡು ತಂದಲ್ಲಿ ಉಗ್ದಾರ. ಇವಾಗ ಎಷ್ಟು ಸಮಾಧಾನ ಸಾಯ್ತು, ಎಷ್ಟು ಶಾಂತ ಆಗೈತೆ ಎಲ್ಲ ಕಡೆ. ಫುಲ್ ಗೊಯ್ಯಿ ಅನ್ನತ್ತಿತ್ತು ಹರಿ ಹೊತ್ತಿಂದ. ನಿನ್ನೆ 2 ದಿವಸ ಇಂದ, ನಿನ್ನೆ ಮೊನ್ನೆ, ಇವಾಗ ಅಷ್ಟು ಸಮಾಧಾನ ಆಗೈತಿ, ತನಗೆ ಕಾಣಿಸತೈತಿ. ಸ್ವಲ್ಪ ಮತ್ತೆ ಚಾಲು ಆಕತಿ. ಇನ್ನು ಒಂದು ಅರ್ಧ ಊಟ ಮಾಡಿ ಬಂದಾಗ ಮತ್ತೆ ಚಾಲು ಮಾಡ್ತಾರೆ. ಹ್ಞೂ, ನಾನು ಚಪ್ಪಲ ಹಾಕೊಂಡಿದ್ದಿ ಯಾಕೋ? ಏನ ನನ್ನು ನನ್ನು ಲೈ ಮಗನೇ, ನನ್ನು ಲೈ ಮಗನೇ. ಇವನು ಹ್ಞೂ ಗಾಡಿ ಹತ್ತತಿ ಬರ್ತೈತೆ ಹತ್ತಾಕ. ಹಾಂ ಹಾಂ, ಸೋಗ ಹೇ ಐಸ ನೋಡ್ರಿ, ಗಾಡಿ ನೋಡ್ಕೊತ ಹೆಂಗೆ ನಿಂತಾರ. ಮಣ್ಣು ಸುರಾಕ್ ಬಂದೈತಿ ಅಲ್ಲಿ ಟಿಪ್ಪರ ನೋಡ್ಕೊತ ನಿಂತಿದ್ದಾರೆ ಅವ್ರು. ಅಟ್ಯಾಕ ಹತ್ರ ಬೀಳ್ತಾಳಕ್ಕೆ. ಜೋ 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 ಜೋ. ಅಕ್ಕೆ ಹೇರ್ ನೆಲಕ್ಕೆ. ಇಕ್ಕಿನ ಇಕ್ಕಿನ ಜಗಾತಾರ ನೋಡೇನು.
ಏಯ್.
ಇದು ಕೊಜ್ಜ ಆಗೈತೆ. ಇಳಿ ಅಂದ್ರೆ ಇಳಿ ಹತ್ಲ ಅದ. ಅಕ್ಕಿ ಮ್ಯಾಲ ಕೂತ್ರ ಪಾಪ ಅದ ಮೊದಲೇ.
ಇಕ್ಕಿ ನೋಡು, ಅಕ್ಕಿ ಮೇಲೆ ಆಡಿ ಅಕ್ಕಿನ ಬಡ್ದು ಹೊಕ್ಕಾದ. ಬೆಳಿಗ್ಗೆಯಿಂದ ಇಷ್ಟ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Lungi dance, lungi dance, lungi
ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅನ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ನಾ ಇಲ್ಲಿಗೆ ಏನು ಮಾಡ್ತೀನಿ ಗೈಸ್. ಬಾಯ್ ಬಾಯ್.
ಬಾಯ್.
ಹ್ಞೂ, ಕೊಟ್ಟು ಹೇಳ.
ಬಾಯ್.
ಆಯ್ತು.